Clean bowled! Siraj, you beauty! क्या परफॉर्मेंस दे डाली!
ಯಾರೆಲ್ಲ ಮ್ಯಾಚ್ ನೋಡಿದ್ರಿ ಹೇಳಿ? ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಐದನೇ ಟೆಸ್ಟ್ ಮ್ಯಾಚ್ ನೋಡಿದವರು ಲಕ್ಕಿ ಬಿಡಿ. ಅದ್ಭುತವಾದಂತಹ ಮ್ಯಾಚ್ ನೋಡೋದಕ್ಕೆ ಸಿಕ್ತು. ನಿನ್ನೆ ದಿನದ ಮುಕ್ತಾಯಕ್ಕೆ ಇಂಗ್ಲೆಂಡ್ ಅವರು ಗೆಲ್ಲಬೇಕು ಅಂತ ಹೇಳಿದ್ರೆ ಅವರಿಗೆ 35 ರನ್ ಬೇಕಾಗಿತ್ತು. ಇಂಡಿಯಾ ಗೆಲ್ಲಬೇಕು ಅಂತ ಹೇಳಿದ್ರೆ 4 ವಿಕೆಟ್. ಆ 4 ವಿಕೆಟಲ್ಲಿ ಒಬ್ಬ ಆಟಗಾರ ಡೌಟ್ ಇತ್ತು. ಕ್ರಿಸ್ ವೋಕ್ಸ್ ಅವರು ಇಂಜುರಿಯಿಂದ ಬಳಲ್ತಾ ಇದ್ರು, ಅವರು ಆಡೋದು ಡೌಟ್ ಅಂತ ಇತ್ತು. ಆದರೆ ಆ 4 ವಿಕೆಟ್ ಲೆಕ್ಕಾಚಾರ ಇತ್ತು. ಇವತ್ತು ಮ್ಯಾಚ್ ಶುರು ಆಯಿತು. ಶುರುವಾದ ನಂತರದಲ್ಲಿ ಆಗಿದ್ದೆಲ್ಲ ಇತಿಹಾಸ. ಭಾರತ ತಂಡದ ಬೌಲಿಂಗ್ ದಾಳಿಯನ್ನ ಸಿರಾಜ್ ಹಾಗೆ ಪ್ರಸಿದ್ಧ ಕೃಷ್ಣ ಅವರು ಮುಂದುವರಿಸಿದ್ರು. 1 ಗಂಟೆ ಮ್ಯಾಚ್ ನಡೀತು. ಆ 1 ಗಂಟೆ ಮ್ಯಾಚ್ ಇದೆಯಲ್ಲ, ಹಲವು ನಾಟಕೀಯ ಬೆಳವಣಿಗೆಗಳು ನಮಗೆ ನೋಡೋದಕ್ಕೆ ಸಿಕ್ತು. ಒಂದು ಕಡೆಯಿಂದ ಅಗ್ರೆಸಿವ್ ಆಟಕ್ಕೆ ಇಂಗ್ಲೆಂಡ್ ಆಟಗಾರರು ಮುಂದಾಗಿದ್ರು. ಮೊದಲ ಓವರ್ನಲ್ಲಿ 2 ಬೌಂಡ್ರಿಯನ್ನು ಬಾರಿಸಿದ್ರು. ಪ್ರಸಿದ್ಧ ಕೃಷ್ಣ ಅವರು ಮೊದಲ ಓವರ್ ಮಾಡಿದ್ರು. ಆ ಓವರ್ನಲ್ಲಿ 2 ಬೌಂಡ್ರಿ ಬಂತು. ಇನ್ನೇನು ಇಂಡಿಯಾದ ಕತೆ ಮುಗೀತು, ಗೆಲ್ಲೋದಿಲ್ಲ ಅಂತ ಅನ್ಕೊಂಡಿದ್ರು. ಆದ್ರೆ ಅದಾದ ನಂತರದಲ್ಲಿ ಆಗಿದ್ದೆಲ್ಲ ಸಿರಾಜ್ ಮಿಯಾ ಕಮಾಲ್. DSP Siraj ತನ್ನ ಅದ್ಭುತವಾದಂತಹ ಬೌಲಿಂಗ್ ಅನ್ನ ಸರಣಿಯುದ್ದಕ್ಕೂ ಮಾಡ್ತಾ ಬಂದ್ರು. ಈ ಐದನೆಯ ಪಂದ್ಯದಲ್ಲೂ ಕೂಡ ಅದು ಮುಂದುವರಿಯಿತು. ಯಾರ್ಕರ್, ಔಟ್ ಸ್ವಿಂಗ್, ಇನ್ ಸ್ವಿಂಗ್ ಮೂಲಕ ಬೊಂಬಾಟದಂತಹ ಪ್ರದರ್ಶನ ಕೊಟ್ಟರು. ಅದರ ಪ್ರತಿಫಲವಾಗಿ ಭಾರತ ತಂಡ 6 ರನ್ಗಳ ರೋಚಕ ಗೆಲುವನ್ನ ಸಾಧಿಸಿತು. ಕಡೆಯ ಕ್ಷಣದವರೆಗೂ ಕೂಡ, ಯಾಕಂತ ಹೇಳಿದ್ರೆ 3 ವಿಕೆಟ್ ಬಿದ್ದ ನಂತರ ಕೊನೆಯ ಆಟಗಾರನಾಗಿ ಕ್ರಿಸ್ ವೋಕ್ಸ್ ಬರಬೇಕಾಗಿತ್ತು. ಅವರು ಲೆಫ್ಟ್ ಹ್ಯಾಂಡ್ ಇಂಜುರಿ ಆಗಿತ್ತು, ಫ್ರಾಕ್ಚರ್ ಆಗಿ ಮಾಡ್ಕೊಂಡಿದ್ರು, ಬೌಲಿಂಗ್ ಮಾಡಿರ್ಲಿಲ್ಲ. ಒಂದು ಕೈಯಲ್ಲಿ ಬ್ಯಾಟಿಂಗ್ ಮಾಡೋದಕ್ಕೆ ಬಂದ್ರು. ಇಡೀ ಮೈದಾನ ಎದ್ದು ನಿಂತು ಅವ್ರಿಗೆ ಗೌರವವನ್ನ ಸೂಚಿಸ್ತು. ಮತ್ತೊಂದು ಕಡೆ ಅಟ್ಕಿನ್ಸನ್ ಸ್ಟ್ರೈಕ್ ನಲ್ಲಿದ್ರು. ಕಂಪ್ಲೀಟ್ ಆಗಿ ಅವರೇ ಸ್ಟ್ರೈಕ್ ರೊಟೇಟ್ ಮಾಡೋದಕ್ಕೆ ನೋಡ್ತಾ ಇದ್ರು. ನಾನ್ ಸ್ಟ್ರೈಕ್ ಎಂಡ್ನಲ್ಲಿದ್ದಂತಹ ವೋಕ್ಸ್ ಅವರಿಗೆ ಬ್ಯಾಟಿಂಗ್ಗೆ ಅವಕಾಶ ಕೊಡಲಿಲ್ಲ. ಬ್ಯಾಟಿಂಗ್ ಮಾಡುವಂತಹ ಪರಿಸ್ಥಿತಿಯಲ್ಲೂ ಕೂಡ ಅವ್ರು ಇರಲಿಲ್ಲ. ಯಾಕೆಂದ್ರೆ ಒಂದು ಕೈನಲ್ಲಿ ಬ್ಯಾಟಿಂಗ್ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಕಡೆಯದಾಗಿ ಸಿರಾಜ್ ಎಸೆದಂತಹ ಯಾರ್ಕರ್ ಬಾಲಿಗೆ ಅಟ್ಕಿನ್ಸನ್ ಕ್ಲೀನ್ ಬೌಲ್ಡ್ ಆದ್ರು. ಅಲ್ಲಿಗೆ ರಿಸಲ್ಟ್ ಇತಿಹಾಸ ಸೃಷ್ಟಿಯಾಯಿತು ಓವೆಲ್ ಮೈದಾನದಲ್ಲಿ. ಇಲ್ಲಿ ಒಂದನ್ನ ನೆನಪಿಸಬೇಕು, ಇದೇ ಸಿರಾಜ್ ಲಾರ್ಡ್ಸ್ನಲ್ಲಿ ನಡೆದಂತಹ ಪಂದ್ಯದಲ್ಲಿ ಜಡೇಜಾಗೆ ಸ್ಟ್ಯಾಂಡಿಂಗ್ ಕೊಡ್ತಾ ಇದ್ರು. ಆದ್ರೆ ದುರದೃಷ್ಟವಶಾತ್ ಡಿಪೆಂಡ್ ಮಾಡಕ್ ಹೋಗ್ತಾರೆ, ಅದು ಡಿಪೆಂಡ್ ಆಗುತ್ತೆ. ಆದ್ರೆ ಬ್ಯಾಟಿಗೆ ತಗುಲಿದಂತಹ ಬಾಲ್ ಪಿಚ್ ಆಗಿ ಅವರ ಹಿಂದ್ಗಡೆಯಿಂದ ಲೆಗ್ ಸ್ಟಂಪಿಗೆ ಬಡಿಯುತ್ತೆ. ಅಲ್ಲಿಗೆ ಆ ಮ್ಯಾಚ್ 22 ರನ್ ಗೆಲ್ಬೋದಾದಂತಹ ಮ್ಯಾಚ್ ಅನ್ನ 22 ರನ್ನಿಂದ ನಾವು ಸೋಲ್ಬೇಕಾಗುತ್ತೆ. ಆದ್ರೆ ಇವತ್ತು ಕಂಪ್ಲೀಟ್ ಡೆಡ್ ಆಪೋಸಿಟ್. ಅಲ್ಲಿ ಸಿರಾಜ್ ಅವರಿಗೆ ಯಾವ ರೀತಿ ನಿರಾಸೆ ಆಗಿತ್ತು, ಇಲ್ಲಿ ಆ ರೀತಿ ಆಗ್ಲಿಲ್ಲ. ಒಂದು ಅದ್ಭುತವಾದಂತಹ ಮ್ಯಾಚ್ ಅನ್ನ ನೋಡಿದ್ವಿ. ಟೆಸ್ಟ್ ಕ್ರಿಕೆಟ್ ಅಂದ್ರೆ the best ಅನ್ನುವಂತಹ ಮಟ್ಟಿಗಿನ ಫಲಿತಾಂಶ, ಪರ್ಫಾರ್ಮೆನ್ಸ್ ಈ ಸರಣಿಯಲ್ಲಿ ಬಂದಿದೆ.